ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವೆ ನೋಡ್ರಿ. ಈಗ ನಾನು ಮುಂಜಾನೆ ಹತ್ತು ಗಂಟೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಜಳಕ ಅದು ಎಲ್ಲ ಆತು. ಇವತ್ತು ನೋಡ್ರಿ ಭಾಳ ಥಂಡಿ ಬಿಟ್ಟೈತಿ ಇಲ್ಲಿ. ಹಾಗಾಗಿ ನನ್ನ ಮಗಳು ಮಲ್ಕೊಂಡ್ಲು. ಹಾಗಾಗಿ ಈಗ ಹಂಗಾರೆ ಒಂದು ವಿಡಿಯೋನಾದ್ರೂ ಮಾಡಿದ್ರೆ ಆತಂದು ಮಾಡಕ್ಕೆ ಚಾಲೂ ಮಾಡೇನಿ. ಮತ್ತು ಆಕೆ ಎದ್ಲಂದ್ರೆ ಯಾವ ಕೆಲಸನೂ ಮಾಡಿಸೇ ಕೊಡೋದಿಲ್ಲ. ಥಂಡಿ ಭಾಳ ಇದ್ದಿದ್ದಕ್ಕೆ ದಜೊಳಗೆ ಹಾಕಿ ಒಂದು ಚಾದರ್ ಕಟ್ಟೇನಿ, ಅದು ಬೆಚ್ಚಗಾಕತ್ತಂತ ಮಕ್ಕೊಂಡಾಳ. ಈಗ ನಿನ್ನೆ ಹಾಕಿದ ವಿಡಿಯೋದಾಗ ನಮ್ಮ ಅತ್ತಿಗೆ ನಾನು ಯೂಟ್ಯೂಬ್ ಮಾಡಕತ್ತಿದ್ದು ಗೊತ್ತೈತಿದ್ದಿಲ್ಲ ರೀ. ಹಂಗೆ ನಿನ್ನೆ ವಿಡಿಯೋದಾಗ ಅವ್ರಿಗೆ ಗೊತ್ತಾತ. ಗೊತ್ತಾದ ಬಳಿಕನೂ ಅವ್ರಿಗೆ ಹೆಂಗೆ ಹಾಕ್ತಾರೆ ಏನಯ್ಯ ಅನ್ನೋದು ಗೊತ್ತಾಗಲಿಲ್ಲ ಅವ್ರಿಗೆ. ಅದಕ್ಕೆ ತೋರಿಸ್ರಿ ಹೆಂಗೆ ಹಾಕ್ತಾರೆ ಅನ್ನೋದು ಅಂತಂದು ಕೇಳಿದ್ರು ಅವ್ರು. ಕೇಳಿದ ಕೂಡಲೇ ನಮ್ಮ ಮನೆಯವ್ರ ಫೋನ್ ತೊಗೊಂಡು ಅದ್ರಾಗ ಹಿಂಗೆ ಮಾಡಿ ಹಾಕತ್ತೆ ನೋಡುವ ಯೂಟ್ಯೂಬ್ ಅಂದ್ರೆ ಇದು ಹಿಂಗೆ ವಿಡಿಯೋ ಮಾಡಿ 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 ಹಾಕಬೇಕು ಅಂತಂದೆ. ಅದಕ್ಕೆ ಇದ್ರಾಗ ಏನು ಸಿಗ್ತೈತೆ ಅಂದು ಮಾಡಕತ್ತೀವ ನೀನು, ಬ್ಯಾಡ ಬಿಡು ಅಂತಂದ್ರೆ ಫಸ್ಟ್. ಇಲ್ಲ ಸಿಗ್ತೈತೆ ಅಂತೇನು ಮಾಡಕತ್ತಿಲ್ಲ, ಮಾಡ್ಬೇಕಂತ ಅನ್ಸಕತ್ತು ಅದಕ್ಕೆ ಮಾಡಾಕತ್ತೇನಿ, ಮತ್ತು ಮಾಡಲೇ ಬೇಡ ಅಂತಂದ್ರೆ ಒಳ್ಳೆ ರೀತಿಯಲ್ಲಾದ್ರೆ ಮಾಡು, ನಿಂಗೆ ಯಾರು ಬೇಡ ಅಂತಾರೆ ಅಂತಂದ್ರಿ. ಕರೆ ಹೇಳ್ಬೇಕಂದ್ರೆ ಅತ್ತಿ ಮಾವ ವಿಚಾರದಾಗ ಮಾತ್ರ ದೂಸ್ರ ಮಾತಿಲ್ಲ, ತಾಯಿ ತಂದೆ ಥರ ಅದಾರ. ನನಗೆ ಆ ದೇವ್ರ ಅವ್ವ ಅಪ್ಪನ ಕಿತ್ಕೊಂಡ ಖರೆ, ಆದ್ರೆ ದೇವ್ರಂತ ಅತ್ತಿ ಮಾವನ ಕೊಟ್ಟಾನ. ಇವತ್ತಿನವರೆಗೂ ಒಂದು ವಿಷಯದೊಳಗೂ ನಮಗೆ ಸರದು ಕುಂದ್ರ ಅಂದಂಥವ್ರಲ್ಲ ಅಲ್ಲ ಅವರು. ಒಂಥರ ತಾಯಿಕಿಂತ ಹೆಚ್ಚು ಒಂಥರ ಫ್ರೆಂಡ್ ಗತ್ಲೆ. ಅದು ಕೆಡಿಸ್ತಿ ಇದು ಕೆಡಿಸ್ತಿ ಅದ ಇದು ಅನ್ನುವಂಥ ಪದಗಳು ಯಾವತ್ತೂ ಉಪಯೋಗಿಸನೇ ಇಲ್ಲ. ನನ್ನ ಸೊಸೆ ಹಂಗೆ ಅಂತಂದು ಇನ್ನೊಬ್ರ ಮುಂದೆ ಹೋಗಿ ಹೇಳಿದವ್ರು ಅಂತಾರು ಅಂತೂ ಮೊದಲೇ ಅಲ್ಲ. ಯಾವುದೋ ಜನ್ಮದ ಪುಣ್ಯನ ನಾನು ಇವತ್ತಿನ ದಿನ ಅಂತ ಅತ್ತಿ ಮಾವನ ಪಡಿಬೇಕಂತೇಳಿ. ಇನ್ನೇನು ನಮ್ಮ ಮಾವಾಗ ಭಾಳ ಆರಾಮಿಲ್ರಿ. ಹಾಗಾಗಿ ಅವ್ರು ಬಿಟ್ಟು ಬರ್ಬೇಕಾದ್ರೆ ಭಾಳ ಮನ್ಸಿಗೆ ನೋವು ಆಗತೈತಿ ನಮಗೆ. ಪ್ರತಿ ಸರಿನೂ ಹೋಗುದು ಅವ್ರ ಸಂಬಂಧ ನೋಡ್ಕೊಂಬರೋದು ಇದು ಇಷ್ಟ ಆಗತೈತಿ. ಅನಿವಾರ್ಯ ಭಾಳ ಐತ್ರಿ ನಮ್ಗೆ ದುಡ್ಯಾಕೆ ಬರಬೇಕು. ಯಾಕಂದ್ರೆ ಸ್ವಂತ ಕಾಲ ಮೇಲೆ ನಿಂದಿರ್ಬೇಕಂತಂದು ಎರಡು ಗಾಡಿ ಮಾಡ್ಕೊಂಡು ಕುಂತೇವಿ, ಅದರದ್ದು ಕಂತು ಕಟ್ಟಬೇಕು, ಅದು ಎಲ್ಲನೂ ನೋಡ್ಕೋಬೇಕು, ಮತ್ತು ಅವ್ರು ನೋಡ್ಕೋಬೇಕು. ಊರಾಗಿದ್ರೆ ಅಷ್ಟೊಂದು ಕಂತು ಕಟ್ಟೋಷ್ಟು ದುಡಿಮೆನೂ ನಮಗೇನಿಲ್ಲ, ಹೊಲ್ದಾಗೂ ಅಷ್ಟೊಂದು ಲಾಭ ಬರುವಂಥದ್ದು ಇಲ್ಲ. ಮಳೆ ಬಂದಾಗ ಅಷ್ಟೇ ಬೆಳೆ ಬರ್ತೈತಿ, ಉಳ್ಕಾ ಟೈಮ್ದಾಗ ನೀರಿನ ಸಮಸ್ಯೆ. ಹಾಗಾಗಿ ಮತ್ತು ಹೊರಗೆ ಬಂದು ದುಡಿಯಬೇಕಾದ ಅನಿವಾರ್ಯತೆ ನಮ್ಗೆ ಇರೋದ್ರಿಂದ ನಾವು ಬಂದು ದುಡಿಬೇಕಾಕತಿ. ಆದರೂ ನಮ್ಮ ಅತ್ತೆಯವ್ರ ಪಾಪ ನಿನ್ನ ಬರುವ ಭಾಳ ಅಳಾಕತ್ತಿದ್ರು ಅವ್ರು. ನಾವು ಹೆಂಗೆ ಬದುಕಾಕತ್ತೇವೆ ಅನ್ನೋದು ಊಹೆ ಕೂಡ ಇದ್ದಿದ್ದಿಲ್ಲ ರೀ ಅವ್ರಿಗೆ. ಇಷ್ಟು ವರ್ಷ ಆದ್ರೂ ಐದು ವರ್ಷ ಆತು ನಾವು ಈ ಬೆಂಗ್ಳೂರು ಸೇರಿ. ಐದು ವರ್ಷದಾಗ ಅವ್ರು ತಿಳ್ಕೊಂಡಿದ್ದೇನ ಮನೆ ಬಾಡಿಗೆ ಮಾಡ್ಕೊಂಡು ಆರಾಮದಾರ ಬಿಡಿ ಇವ್ರೇನ ಅಂತ ಅನ್ನೋ ಭಾವನೆ ಒಳಗೆ ಅವ್ರಿದ್ರು. ನಾವು ಕೂಡ ಹಂಗೆ ಹೇಳಿದ್ವಿ ಅವ್ರಿಗೆ. ನಾವು ಇರೋದನ್ನ ಅವ್ರಿಗೆ ಯಾಕೆ ಹೇಳಿ ಅವ್ರ ಮನ್ಸಿಗೆ ನೋವು ಮಾಡ್ಬೇಕು ಅನ್ನೋದು ಒಂದು ಉದ್ದೇಶ ಐತೆ ನಮಗೆ. ಹಂಗೆ ನಮ್ಮ ಗಂಡ ಹೆಂಡತಿ ಯಾವತ್ತೂ ನಾವು ಹೆಂಗೆ ಬದುಕಾಕತ್ತೇವೆ ಅನ್ನೋದು ಕೂಡ ಅವ್ರಿಗೆ ಹೇಳ್ಕೊಟ್ಟಿದ್ದೀರಿ ನಾವು. ಈಗ ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕಕತ್ತಾಗಿಂದ ನಾವು ಮೊನ್ನೆ ನಾವು ತಗಡಿನ ಮನ್ಯಾಗ ಅದೇವಿ, ನಾವಿರೋಂಥ ವಾತಾವರಣ ಈ ಥರ ಐತಿ ಅನ್ನೋದು ನೋಡಿ ಕಾಸು ಭಾಳ ಅಳಾಕತ್ರ. ನಮಗೂ ಒಂದು ಸ್ವಲ್ಪ ಬೇಜಾರಾತು ಅವ್ರು ಅಳೋದು ನೋಡಿ. ಹೇಳೋದೇನು ದೊಡ್ಡ ವಿಚಾರ ಅಲ್ರಿ ಈಗಿನ ಕಾಲದಾಗ. ಜನ ಈಗೆಲ್ಲ ಹೈಪೈ ನೋಡ್ತಾರೆ. ನಾವು ತಗಡಿನ ಮನ್ಯಾಗ ಅದೇವಿ ಹಂಗದೇವಿ ಅಂದ್ರೆ ಈ ಹಿಂಗೆ ಈ ಥರ ಬದುಕಕತ್ತಾರ ಈ ಥರ ಅಂತಂದು ಕೇವಲ ಭಾಳ ಮಾಡ್ತಾರೆ.
ವಿಡಿಯೋ ಮಾಡತ್ತಾಗ ಕಣ್ಣ ನೀರು ಹಾಕ್ಬಾರ್ದು ಅಂತ ಭಾಳ ಅಂದ್ಕೊಂಡಿನಿ. ಕೆಲವೊಂದು ಜೀವನದ ಕತೆಗಳು ನೆನ್ಪು ಮಾಡ್ಕೊಂಡ್ರೆ ಭಾಳ ದುಃಖ ಆಕೈತ್ರಿ. ಯಾಕಂದ್ರೆ ನಾವು ಬದುಕಾಕತ್ತಿದ್ದ ರೀತಿ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ. ಅವ್ರಿಗೆ ಅಷ್ಟ ಅಂತಲ್ಲ, ನಮ್ಮ ಕಡೆ ಮಂದಿಗೆ ಯಾರಿಗೂ ಗೊತ್ತಿಲ್ಲ. ಈಗ ನಾ ಯೂಟ್ಯೂಬ್ ಹಾಕಾಕತ್ತಾಗಿಂದ ಎಲ್ಲರೂ ನೋಡಕತ್ತಾರ. ಕೆಲವೊಬ್ರು ಅಂತಾರೆ, ಅದ್ಯಾದಕ್ಕೆ ಬೇಕು ನಿನಗೆ ಇದೆಲ್ಲ, ಯಾಕೆ ಮಾಡಾಕತ್ತಿ ನೀನು, ಬಿಟ್ಬಿಡು, ಅದ್ರಾಗ ಏನು ಬರ್ತೈತೆ ಅಂತ ಅಷ್ಟು ಇದು ಮಾಡಾಕತ್ತಿ ಅಂತಲೂ ಅಂದವ್ರು. ಅಂದ್ರೆ ಈಗ ಆಲ್ರೆಡಿ ಅಂದ ಬಿಟ್ರೆ ಅಂದ ಕೂಡ್ಲೇನ ನಾನು ಏನೋ ಒಂದು ಸಣ್ಣ ಪ್ರಯತ್ನ ಪಡಾತೇನಿ. ಇದ್ರಾಗ ಉಳಿತೇನೋ ಹೋಗ್ತೇನೋ ಗೊತ್ತಿಲ್ಲ, ಪ್ರಯತ್ನ ಅಂತೂ ಮಾಡ್ಬೇಕನ್ನೋ ಒಂದು ನಿರ್ಧಾರದ ಮ್ಯಾಗ ಮಾಡಾಕತ್ತೇನಿ. ಈಗ ಮೂರು ವರ್ಷದ ಹಿಂದೆ ನಾನು ವಿಡಿಯೋ ಮಾಡಿ ಹಾಕ್ಬೇಕಂತನ ಅನ್ಕೊಂಡಿದ್ದೆ. ಆದ್ರೆ ನಾವಿರೋದ್ರಿಂದ ಹಿಂಗೆ ಇರೋದ್ರಿಂದ ಮಂದಿ ಹೆಂಗೆ ತೊಗೋತಾರೆ ಏನೋ ಗೊತ್ತಿಲ್ಲ ಬಿಡ, ಬೇಡ ಅಂತಂದು ಬಿಟ್ಕೊಂತನ ಬಂದ್ವಿ ಇಲ್ಲಿ ತಕನು. ಈ ಸರಿ ನಾನು ನೋಡೋಣ, ಲಾಸ್ಟ್ ಪ್ರಯತ್ನ, ಇದ್ರಾಗ ಉಳಿಸೋದು ಬಿಡೋದು ಎಲ್ಲ ಜನರ ಕೈಯಾಗಿರ್ತೈತಿ. ನೋಡೋಣ, ದೇವ್ರ ನಸೀಬ್ ನಮ್ಗೆ ಚಲೋ ಇತ್ತಪ್ಪ ಅಂತಂದ್ರೆ ಇದ್ರಾಗ ಯಾಕೆ ನಾವು ಮುಂದೆ ಹೋಗಬಾರ್ದು, ನೋಡೋಣ ತಡಿ ಅಂತಂದು ವಿಡಿಯೋ ಮಾಡಕತ್ತಿದ್ದಂತೂ ಖರೆ ರೀ. ಯಾರಿಗೂ ಗೊತ್ತಿದ್ದಿದ್ದಿಲ್ಲ ನಾವು ಬದುಕಕತ್ತಿರೋ ಜೀವನ. ಆದ್ರೆ ಈಗ ಭಾಳ ನೋವಾಕತ್ತಿರೋದಂದ್ರೆ ನನ್ನ ಮಗಳ ಸಂಬಂಧ. ಯಾಕಂದ್ರೆ ನನ್ನ ಮದುವೆಗೆ ಹನ್ನೆರಡು ವರ್ಷಕ್ಕೆ ನನ್ನ ಮಗಳು ಹುಟ್ಟಿದ್ದು ನನಗೆ. ಅದು ದೇವ್ರ ವರದಿಂದ ಸಿಕ್ಕಂಥ ಮಗಳಾಕಿ. ನಮ್ಮ ಜೊತೆ ನಮ್ಮ ಮಗಳು ಸಮೇತ ಇದ ಈ ಥರದ ವಾತಾವರಣದ ಬೆಳಿತಾಳಲ್ಲ ಅನ್ನೋದು ಒಂದು ನೋವು. ಆದ್ರೆ ಒಂದೊಂದು ಸರಿ ಅನಿಸ್ತೈತಿ, ನಮ್ಗಿಂತ ಕೇವಲ ಬದುಕೋರು ಎಷ್ಟೋ ಜನ ಇನ್ನೂ ಬಡವ್ರು ಅದಾರ ಅಂತ. ಅವ್ರನ್ನೆಲ್ಲ ನೋಡಿದ್ರೆ ನಮ್ಮ ಜೀವನ ಇನ್ನೂ ಚಲೋ ಅಲ್ಲ ಅಂತ ಅನಿಸ್ತಿರ್ತೈತಿ. ಒಮ್ಮೊಮ್ಮೆ ಎಲ್ಲ ರೀತಿಯಲ್ಲೂ ಊರ ಕಡೆ ಹೋದಾಗ ಅವೆಲ್ಲ ಇರೋದು ನೋಡ್ಕಾಸ್ತ ಅಲ್ಲಿನೂ ಬೇಜಾರಾಕತಿ. ಏನು ಮಾಡ್ತೀರಿ, ಇದು ಒಂದು ಜೀವನ ಅನಿವಾರ್ಯ. ಇನ್ನೂ ನಾವು ಸಾಲ ತೀರ್ಸ್ಕೋಬೇಕು, ಮನೆ ಕಟ್ಕೋಬೇಕು, ನಮ್ಮ ಅತ್ತೆ ಮಾವರಕ್ಕಾಗ್ಲೇನೋ ಒಂಚೂರು ಏನರ ಜೀವನ ಚಂದ ನೋಡಿ ಮಾಡ್ಕೋಬೇಕು, ಅವ್ರ ಖುಷಿಯಿಂದ ಅವ್ರನ್ನ ಕಳ್ಸ್ಕೊಡ್ಬೇಕು ಅನ್ನೋದು ಒಂದು ಆಸೆ ಐತೆ ನಮ್ಮ ಗಂಡ ಹೆಂಡತಿಗೆ. ಹಾಗಾಗಿ ಕಷ್ಟಪಟ್ಟು ಟೈಮ್ ಸಿಕ್ಕಾಗೆಲ್ಲ ಸಿಕ್ಕಾಗೆಲ್ಲ ವಿಡಿಯೋಗಳು ಮಾಡಿ ಹಾಕಾಕತ್ತೇನಿ. ನೋಡೋದ್ರಿ ಮುಂದೆ ಏನು ದೇವ್ರ ಕೈ ಹಿಡಿತಾನೋ ಕೈ ಬಿಡ್ತಾನೋ ನನಗಂತೂ ಗೊತ್ತಿಲ್ಲ. ಎಷ್ಟೋ ಮಂದಿ ವಿಡಿಯೋಗಳು ನೋಡ್ಕೊತ ಇವರೇ ನಾಟಕ ಮಾಡ್ತಾರಂತನೂ ಅಂತಾರೆ, ಇದು ಮಾಡ್ತಾರೆ. ಇದ್ರ ನಾಟಕದು ಏನಿಲ್ಲ, ನಾಟಕ ಮಾಡಿ ನಮ್ಗೆ ಆಗ್ಬೇಕಾಗಿರೋದ್ರ ಏನೈತಿ, ನಮ್ದಿರೋ ಸತ್ಯ ಏನೈತಿ, ನಮ್ಮ ಜೀವನದ ಕತೆಗಳು ಏನೈತೆ ಅಂತ ಹೇಳ್ಕೊಬೇಕು ಅನ್ನೋ ಒಂದು ಆಸೆಯಿಂದ ಮಾಡಾಕತ್ತೇನಿ. ಯಾರೆಲ್ಲ ವಿಡಿಯೋ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ವಿಡಿಯೋ ನೋಡ್ಬೇಕಾದ್ರೆ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಎಷ್ಟು ಸಾಧ್ಯನ ಅಷ್ಟು ಕಂಟಿನ್ಯೂಸ್ ಆಗಿ ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂತಂದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ, ಆವಾಗ ಫಸ್ಟ್ ವಿಡಿಯೋ ನೀವು ನೋಡಬಹುದಾ. ಅದಕ್ಕೊಂದು ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಮನೆಯವ್ರಿಗೆ ಭಾಳ ಆಸೆ ಐತಿ, ಅವ್ರ ಕಾಲ ಮ್ಯಾಗ ಅವ್ರು ನಿಂತ್ಕೊಂಡು ಜೀವನದಾಗ ಏನಾರು ಒಂದು ಮಾಡ್ಬೇಕು, ಅವ್ರ ತಾಯಿ ತಂದೆ ಒಳ್ಳೆ ಮಗನಾಗಬೇಕು, ಒಳ್ಳೆ ಹೆಸರು ತರ್ಕೋಬೇಕು ಅನ್ನೋ ಒಂದು ಕನಸಿಂದ ಗಾಡಿ ತೊಗೊಂಡೇವಿ. ಈ ಗಾಡಿ ತೊಗೊಂಡ್ಮ್ಯಾಗ ಪಟ್ಟಿರೋ ಕಷ್ಟಗಳು ಅಷ್ಟಿಷ್ಟಂತೂ ಅಲ್ಲ. ನಾ ಮುಂದೆ ಹೇಳ್ತಾ ಮುಂದಿನ ವಿಡಿಯೋಗಳದ್ದು ಹೇಳ್ತೇನೆ ರೀ ನಾನು ಏನಾಯ್ತು ಅಂತೇಳಿ. ಮತ್ತು ನನಗೆ ಯಾಕೆ ಎರಡೆರಡು ವರ್ಷಕ್ಕೆ ಮಕ್ಕಳದು ಯಾಕೆ ಇಷ್ಟು ವರ್ಷ ಆಗಲಿಲ್ಲ ಅನ್ನೋದನ್ನು ನಾ ಹೇ ಮುಂದಿನ ವಿಡಿಯೋದಾಗ ಒಂದು ಒಂದು ವಿಡಿಯೋ ಮಾಡ್ತೀನಿ. ಅದಕ್ಕೋಸ್ಕರನ ಆದ್ರೇನ ಈಗ ಮಂದಿ ಮಾತಿಗೆ ಸ್ವಲ್ಪ ಮನಸ್ಸು ನೋವಾತ್ರಿ. ಇನ್ನು ಏನು ಈಗ ಚಾಲೂ ಮಾಡೇನಿ ಆಗಲೇ ಹೆಂಗೆ ಮಾತಾಡ್ತಾರಲ್ಲ ಅಂತ. ಹಂಗಾರೆ ಮೇಲೆ ಹೋಗೋ ಮುಂದೆ ಹೋಗಕತ್ತವ್ರನ್ನ ಹಿಂದೆ ಎಳೆಯೋ ಮಂದಿ ಭಾಳ ಅಂತ ಹೇಳ್ತಾರಲ್ಲ, ಇವಾಗ ಒಂದು ಅನುಭವ ಆಕತ್ ನನಗೆ. ಪ್ರಯತ್ನ ಅಂತೂ ಪಡಾಕತ್ತೇನಿ, ನೋಡೋದು ಏನಾಕೈತೋ ಗೊತ್ತಿಲ್ಲ. ಗಟ್ಟಿ ಮನ್ಸು ಮಾಡಿ ವಿಡಿಯೋ ಮಾಡಿ ಹಾಕತ್ತೇನೆ. ನನ್ನ ಕೈಲಿ ಎಷ್ಟು ಸಾಧ್ಯ ಆಕತ್ತೋ ಅಷ್ಟಂತೂ ಮಾಡ್ತೇನೆ. ನೋಡೋಣ್ರಿ ಮುಂದೆ ಏನಾಗುತ್ತೆ ಅನ್ನೋದು. ಖರೆ ಆ ಮುಂದೆ ಏನಾಗುತ್ತೆ ಅನ್ನೋದನ್ನಕನ ನಮ್ಮ ವಿಡಿಯೋಗಳು ನೋಡಕತ್ತವ್ರ ಮೇಲೆಲ್ಲ ಡಿಪೆಂಡ್ ಆಗಿರ್ತೈತಿ. ಅವ್ರು ಹೆಂಗೆ ನಮ್ಮನ್ನು ತೊಗೋತಾರೆ, ಹೆಂಗೆ ನಮ್ಮನ್ನು ನೋಡ್ತಾರೆ ಅನ್ನೋದ್ರ ಮೇಲೆ ಇರ್ತೈತಿ ಅಂತ ಅನ್ಕೊಂಡೇನಿ. ನೋಡಿರಿ, ಎಲ್ಲ ನಿಮ್ಗಳ ಮೇಲೆ ಬಿಟ್ಟಿದ್ದೆ. ಮಾತಾಡುವಾಗ, ವಿಡಿಯೋ ಮಾಡುವಾಗ ನಾನು ಎಲ್ಲಾರು ಏನಾರು ತಪ್ಪು ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಮಾಡಿಬಿಟ್ಟು ಹೇಳ್ರಿ ನನಗೆ, ಸರಿಪಡಿಸ್ಕೋತೇನೆ. ಗೊತ್ತಿಲ್ಲ ನನಗೂ ಇದ್ರೊಳಗೆ ಅಷ್ಟೊಂದು ಹೆಂಗೆ ವಿಡಿಯೋ ಮಾಡಿ ಹಿಂಗಂತ. ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡಕತ್ತೇನೆ. ಎಷ್ಟೋ ವಿಡಿಯೋಗಳು ಸ್ಕಿಪ್ ಆಗಕತ್ತಾವ, ಆಮೇಲೆ ಒಂದೊಂದು ಎರಡು ಎರಡು ದಿನಾನು ಮಾಡೋಕ್ಕಾಗ್ತಿಲ್ಲ. ಯಾಕಂದ್ರೆ ಒಬ್ಬಾಕೆ ಇರೋದ್ರಿಂದ ಈಕಿನೂ ಹುಡುಗಿನೂ ನೋಡ್ಕೋಬೇಕು, ಮನೆ ಕೆಲಸ ಅವಿ ಬಂದ್ರೆ ಹೆಂಗಂದ್ರೆ ಲೇಟ್ ಆಕೈತಿ. ಮತ್ತು ಇಲ್ಲಿ ಸಪ್ರೇಟಾಗಿ ಕುಂತು ಯಾರ್ದು ಧ್ವನಿ ಬರ್ಲಂಗೆ ಸೌಂಡ್ ಬರ್ಲಂಗೆ ಮಾಡೋಕ್ಕೂ ಆಗೋದಿಲ್ಲ ರೀ. ಯಾಕಂದ್ರೆ ನಾವು ಇರೋದು ಅಂಥ ಜಾಗದಾಗ ಅದೇವಿ. ನಾನು ತೋರಿಸ್ದೆ ನಿಮ್ಗೆ ಹೊರಗೆಲ್ಲ ಈಗ ಲಾಸ್ಟ್ ವಿಡಿಯೋದ ಕೊನೆದೊಳಗೆ. ಈಗ ಇಲ್ಲಿ ರೈಲ್ವೆ ಸ್ಟೇಷನದ್ದು ಇದನ್ನು ಕಟ್ಟಾಕತ್ತಾರ, ಹಂಗಾಗಿ ಗಾಡಿಗಳಂತೂ ಅಡ್ಡಾಡ್ತಾನೆ ಇರ್ತಾವೆ, ಹುಡುಗರ ಮಾತಾಡ್ತಿರ್ತಾವೆ. ಸೌಂಡ್ ಇಲ್ದಂಗೆ ಎಲ್ಲರ ಕುಂತು ಮಾತಾಡೋಕ್ಕಂತೂ ಆಗೋದಿಲ್ಲ ರೀ. ವಾಯ್ಸ್ ಕೊಡ್ಬೇಕಾದ್ರೂ ಅಷ್ಟೆ, ಈಗ ನೇರ ಮಾತಾಡಕತ್ತಾಗಾದ್ರೂ ಅಷ್ಟೆ, ಕಂಟಿನ್ಯೂಸ್ ಆಗಿ ಗಾಡಿಗಳು ಓಡಾಡ್ತಿರ್ತಾವೆ, ಟಿಪ್ಪರ್ ಗಾಡಿಗಳು ಮಣ್ಣು ಹೊಡ್ಯಾಕಂತೇಳಿ. ಹಾಗಾಗಿ ಸಪ್ರೇಟಾಗಿ ಎಲ್ಲರೂ ಕುಂತು ಏನಾರ ಮಾತಾಡೇನಪ್ಪ ಅಂದ್ರೆ ಆಗೋದೇ ಇಲ್ಲ ರೀ. ಹಂಗೆ ಬಿಟ್ಟು ಹೋಗ್ಬೇಕಂದ್ರೆ ಮಗಳು ಬೇಕಿರ್ತಾಳೆ, ಆಕಿನ ಬಿಟ್ಟು ಹೋಗೋಕೆ ಆಗೋದಿಲ್ಲ. ಯಾಕೆ ಇವತ್ತು ಮಲ್ಕೊಂಡ್ರೂ ಸುಮ್ಮನೆ ಯಾಕೆ ಮಲ್ಕೊಂಡ ಭಾಳ ಹೊತ್ತಾತ. ಎಲ್ಲ ಒಂಚೂರು ಮಾತಾಡೋಕಾದ್ರೆ ಸಾಕು ಎದ್ದು ಬಿಡ್ತಾರೆ, ಕೆಲಸನ ಮಾಡಿಸ್ಕೊಡೋದಿಲ್ಲ. ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಹಿಂದೆ ಮುಂದೆ ಆಗಕತ್ತಾವ. ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಮತ್ತು ನಾ ಮುಂದಿನ ವಿಡಿಯೋದಾಗ ಸಿಗ್ತೇನೆ ನಿಮಗೆ. ಯಾರೆಲ್ಲ ಫಸ್ಟ್ ಟೈಮ್ ನೋಡಕತ್ತಿರಲ್ಲ, ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ನಮಸ್ಕಾರ.